mahalakshmi yojana ಮಹಿಳೆಯರಿಗೆ ಪ್ರತಿ ವರ್ಷ 1 ಲಕ್ಷ ರೂಪಾಯಿ, ಪ್ರತಿ ತಿಂಗಳು 8333 ರೂಪಾಯಿ ಪ್ಲಸ್ 2000 ರೂಪಾಯಿ ಗೃಹಲಕ್ಷ್ಮಿ ಹಣ, 10,333 ರೂಪಾಯಿ ಪ್ರತಿ ತಿಂಗಳು ಸಿಗ್ತಾ ಇದೆ. ಯಾವಾಗ ಸಿಗುತ್ತೆ, ಯಾರಿಗೆ ಸಿಗುತ್ತೆ, ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿದೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಜವಾದ ಬೆನಿಫಿಟ್ ಯಾವಾಗಿಂದ ಸಿಗುತ್ತೆ, ಯಾರಿಗೆ ಸಿಗುತ್ತೆ, ಎಲ್ಲ ಮಾಹಿತಿ ಇದರಲ್ಲಿದೆ. ಓಕೆನಾ? ಕೆನರಾ ಏಂಜಲ್ ಯೋಜನೆ, ಕೆನರಾ ಏಂಜಲ್ ಅಕೌಂಟ್ ಅಂತ ಹೇಳಿ ಮಹಿಳೆಯರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮಗೆ ಇದರಿಂದ 3ರಿಂದ 10 ಲಕ್ಷ ರೂಪಾಯಿ ಸಿಗುತ್ತೆ. ಹೇಗೆ ಸಿಗುತ್ತೆ, ಇದೆಲ್ಲದರ ಬಗ್ಗೆನೂ ಕೂಡ ವಿವರಣೆಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ mahalakshmi yojana ಯಾವಾಗಿಂದ ಶುರುವಾಗುತ್ತೆ, ಯಾರಿಗೆ ಈ ಲಾಭ ಸಿಗುತ್ತೆ, ಇದು ಮತ್ತು ಪ್ಲಸ್ ಕೆನರಾ ಏಂಜಲ್ ಯೋಜನೆ, ಇವೆರಡರ ಬಗ್ಗೆನೂ ಕೂಡ ಮಹಿಳೆಯರಿಗಿರುವಂಥ ಯೋಜನೆ ಬಗ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ ತಿಳ್ಕೊಳ್ಳಿ, ಓಕೆನಾ? ಆಮೇಲೆ ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಎಲ್ಲರೂ ಕೂಡ ಯೂಟ್ಯೂಬ್ನಲ್ಲಿ ಹಾಕ್ತಾ ಇದ್ದಾರೆ, ಜೂನ್ 5ನೇ ತಾರೀಕಿಂದ ಪ್ರತಿ ಮಹಿಳೆಯರಿಗೆ, ಎಲ್ಲ ಮಹಿಳೆಯರಿಗೂ ಕೂಡ ಪ್ರತಿ ತಿಂಗಳು 8000 ರೂಪಾಯಿ ಸಿಗ್ತಾ ಇದೆ. ಗೃಹಲಕ್ಷ್ಮಿ 2000ದ ಜೊತೆಗೆ ಇದು 8000 ರೂಪಾಯಿ ಸಿಗ್ತಾ ಇದೆ. ಜೂನ್ 5ನೇ ತಾರೀಕಿಂದ ಪ್ರತಿ ಮಹಿಳೆಯರಿಗೆ ಮಹಾಲಕ್ಷ್ಮಿ ಯೋಜನೆಯಡಿ 1 ಲಕ್ಷ ರೂಪಾಯಿ ಸಿಗ್ತಾ ಇದೆ. ಅಲ್ಲ ಗುರು, ಹಾಕಿ ಓಕೆ, ನೀವು ಮುಂದಿನ ದಿನಗಳಲ್ಲಿ ಸಿಗ್ಬೋದು ಅಂತನಾರ ಹಾಕಿ, ಇಲ್ಲಾಂದರೆ ಸಿಗುತ್ತೆ ಅಂತನಾರ ಹಾಕಿ. ಜೂನ್ 5ರಿಂದ ಅಂತ ಯಾಕೆ ಹಾಕ್ತೀರಾ ಅಲ್ವಾ? ಈಗ ಜೂನ್ 5ರಿಂದ ಅಂತ ನೀವು ಹಾಕಿದರೆ ಈಗ ಯಾವ ಗ್ಯಾರಂಟಿ ಮೇಲೆ ಹಾಕ್ತೀರಾ? ಅದಕ್ಕೂ ಕೂಡ ನಿಮಗೆ ಈಗ ರಾಜ್ಯ ಸರ್ಕಾರದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ ಇವೆಲ್ಲವೂ ಕೂಡ ಜಾರಿಯಲ್ಲಿದ್ದಾವೆ. ಯುವ ನಿಧಿ ಯೋಜನೆ, ಈ 5 ಗ್ಯಾರಂಟಿಗಳು ಕೂಡ ಜಾರಿಯಲ್ಲಿದ್ದಾವೆ. ಜೂನ್ 5ರಿಂದ ಅಂತ ಯಾಕೆ ಹಾಕ್ತಾ ಇದ್ದೀರಾ? ಸರ್ಕಾರ ಮೇ 20ನೇ ತಾರೀಕು ಎಲೆಕ್ಷನ್ನಲ್ಲಿ ಗೆದ್ದು ಅಧಿಕಾರಕ್ಕೆ ಬಂತು. ಆದರೆ ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತಂದಿರೋದು ಆಗಸ್ಟ್ 30ನೇ ತಾರೀಕು, ಓಕೆನಾ? ಅಲ್ಲಿಗೆ ನಿಮಗೆ ಮೇ, ಜೂನ್, ಜುಲೈ, ಆಗಸ್ಟ್ 3-4 ತಿಂಗಳು ತೊಗೊಂತು ಈ 5 ಗ್ಯಾರಂಟಿಗಳನ್ನು ರಾಜ್ಯ ಸರ್ಕಾರ ಜಾರಿಗೆ ತರಲಿಕ್ಕೆ, ಓಕೆನಾ? ಈಗ ಆಲ್ರೆಡಿ ಜನ ರಾಜ್ಯ ಸರ್ಕಾರದವರು ಅಮೌಂಟ್ ಕೊಡಲಿಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಜೂನ್ 4ನೇ ತಾರೀಕು, ಜೂನ್ 4ನೇ ತಾರೀಕು ಫಲಿತಾಂಶ ಇದೆ. ಜೂನ್ 5ನೇ ತಾರೀಕಿಂದ 1 ಲಕ್ಷ ಮಹಿಳೆಯರಿಗೆ ಪ್ರತಿ ವರ್ಷ ಕೊಡ್ತಾ ಹೋಗ್ಬಿಡ್ತಾರೆ, ಪ್ರತಿ ತಿಂಗಳು 8,000 ಕೊಡ್ತಾ ಹೋಗ್ಬಿಡ್ತಾರೆ. ಈ ಕಂಡೀಷನನ್ನು ಮೊದಲು ಹೇಳಬೇಕು ನಾವು. ಯಾಕೆ ಅಂದರೆ ರಾಜ್ಯ ಸರ್ಕಾರದಲ್ಲಿ ನಿಮಗೆ ಕೊಡಲಿಕ್ಕೆ ಕೇಂದ್ರ ಸರ್ಕಾರದ ಲೋಕಸಭಾ ಚುನಾವಣೆಯ, ಸಾರಿ, ಕೇಂದ್ರ ಸರ್ಕಾರದಲ್ಲ, ಲೋಕಸಭಾ ಚುನಾವಣೆಯ ಫಲಿತಾಂಶ ಜೂನ್ 4ನೇ ತಾರೀಕಿರೋದು. ಜೂನ್ 4ನೇ ತಾರೀಕು ಲೋಕಸಭಾ ಚುನಾವಣೆಯ ಫಲಿತಾಂಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ INDIA ಮೈತ್ರಿಕೂಟಕ್ಕೆ ನಿಮಗೆ ಬಹುಮತ ಸಿಕ್ಕು ಕಾಂಗ್ರೆಸ್ ಪಕ್ಷ ಗೆದ್ದರೆ ಮಾತ್ರ ನಿಮಗೆ mahalakshmi yojana ಹಣ 1 ಲಕ್ಷ ರೂಪಾಯಿ ಪ್ರತಿ ವರ್ಷ ಮಹಿಳೆಯರಿಗೆ ಜಮಾ ಆಗುತ್ತೆ. ಅದರಲ್ಲಿ ಗೆದ್ದರೆ ಮಾತ್ರ. ಅದು ಜೂನ್ 5ರಿಂದನೇ ಬರಲ್ಲ. ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅದ್ರ ಬಗ್ಗೆ ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಬಡವರಿಗೆ ಕೊಡಬೇಕಾ, BPL ಕಾರ್ಡ್ನವರಿಗೆ ಕೊಡಬೇಕಾ, ಅಥವಾ ಈಗೇನು ಗೃಹಲಕ್ಷ್ಮಿ ಹಣ ಕೊಡ್ತಾ ಇದೀವಲ್ಲ ಇವರಿಗೆ ಕೊಡಬೇಕಾ, ಇದೆಲ್ಲದರ ಬಗ್ಗೆಯೂ ಕೂಡ ಹಣಕಾಸು ಇಲಾಖೆ ಇದನ್ನು ಆಯಾ ವ್ಯಯವನ್ನು ನೋಡಬೇಕು. ಇದು ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಅನ್ವಯಿಸಿಲ್ಲ, ಇಡೀ ದೇಶದಾದ್ಯಂತ ಅನ್ವಯಿಸಿರೋದು. ಓಕೆನಾ? ಇದರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮಾತ್ರ ಕೊಡೋಕ್ಕೆ ಸಾಧ್ಯ. ಇವೆಲ್ಲವನ್ನು ಕೂಡ ನೀವು ಮೊದಲೇ ಡೀಟೇಲ್ಸ್ ಹೇಳಿ ದಯವಿಟ್ಟು. ಜೂನ್ 5ರಿಂದ ನಿಮಗೆ 1 ಲಕ್ಷ ಬರುತ್ತೆ, ಜೂನ್ 5ರಿಂದ ಪ್ರತಿ ತಿಂಗಳು 8000 ಬರುತ್ತೆ. ಹೇಗೆ ಬರುತ್ತೆ ಸ್ವಾಮಿ? ಯಾರ ನಿಮಗೆ ಜೂನ್ 5ನೇ ತಾರೀಕೆ ಕೊಟ್ಟು ಬಿಡ್ತಾರಾ ನಿಮಗೆ? ಈ ಡೀಟೇಲ್ಸು, ಈ ಕ್ಲಾರಿಟಿಯನ್ನು ನಿಮಗೆ ಕೊಡಬೇಕಾಗಿತ್ತು. ಹಾಗಾಗಿ ನಿಮಗೆ ಡೀಟೇಲಾಗಿ ಹೇಳಿದ್ದೀನಿ. ಖಂಡಿತವಾಗ್ಲೂ ಆ ರೀತಿ ಬರಲ್ಲ, ಜೂನ್ 5ನೇ ತಾರೀಕೆ ಎಲ್ಲರಿಗೂ ಬಂದುಬಿಡಲ್ಲ. ಅದಕ್ಕೆ ಆದ ಒಂದು ಸಮಯ ಇರುತ್ತೆ. ಅದಕ್ಕೆ ಇನ್ ಕೇಸ್ ಕಾಂಗ್ರೆಸ್ ಪಕ್ಷ ಬಂದರೆ, ಇನ್ ಕೇಸ್ NDA ಬಂದರೆ, NDA ಅಂದರೆ BJP ಮೈತ್ರಿಕೂಟ ಪಕ್ಷ ಏನಾದರೂ ಆಡಳಿತಕ್ಕೆ ಬಂದರೆ ಯಾವ mahalakshmi yojana ಹಣ ಕೂಡ ನಿಮಗೆ ಜಮಾ ಆಗೋದಿಲ್ಲ ಯಾವುದೇ ರೀತಿ ಈ ರೀತಿಯ. ಆಮೇಲೆ ನೀವು ಅದನ್ನು ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. 1 ಲಕ್ಷ ರೂಪಾಯಿ ಬರುತ್ತಾ, BJP ಬರುತ್ತಾ, ಕಾಂಗ್ರೆಸ್ ಬರುತ್ತಾ, ನಿಮ್ಗೆ ಯಾವ ಪಕ್ಷ ಬರುತ್ತೆ ಅಂತಲೂ ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಯೋಜನೆಗಳನ್ನು ಈ ರೀತಿ ಮಾಡಿದ್ದಾರೆ, ಈ ರೀತಿ ಅನುಷ್ಠಾನಕ್ಕೆ ತರ್ತಾರೆ, ಅದರ ರಿಯಾಲಿಟಿ ಏನಿದೆ ಅದನ್ನು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇನೆ. ಕಾಂಗ್ರೆಸ್ ಮೈತ್ರಿಕೂಟದ ಪಕ್ಷ ಅಧಿಕಾರಕ್ಕೆ ಬಂದರೆ ಜೂನ್ 4ರ ನಂತರ ಒಂದು 3-4 ತಿಂಗಳು ಟೈಮ್ ತೊಗೊಂಡು ಅದು ಯಾರಿಗೆ ಕೊಡಬೇಕು ಏನು ಡಿಸ್ಕಷನ್ ಮಾಡಿ, ಅದರ ಎಷ್ಟು ಅಂದಾಜು ವೆಚ್ಚ ಬರುತ್ತೆ, ನಮ್ಮ ದೇಶದ ಬಡ್ಜೆಟ್ ಏನು, ಬಡ್ಜೆಟ್ಟಿನಲ್ಲಿ ಪೂರ್ತಿ ಎಷ್ಟು ಪರ್ಸೆಂಟೇಜ್ ಹಣ ಇದಕ್ಕೆ ವ್ಯಯ ಆಗುತ್ತೆ. ಫಾರ್ ಎಕ್ಸಾಂಪಲ್, ಕರ್ನಾಟಕದಲ್ಲಿ ಬಡ್ಜೆಟ್ ಇರೋದು 3,75,000 ಕೋಟಿ, ಅದರಲ್ಲಿ ಫ್ರೀ ಗ್ಯಾರಂಟಿಗಳಿಗೆ 52,000 ಕೋಟಿ ಏನೋ ವಿನಿಯೋಗ ಆಗ್ತಾಯಿದೆ. ಅದೇ ರೀತಿಯಲ್ಲಿ ಇವರು ಕೂಡ ಎಲ್ಲದನ್ನೂ ಚರ್ಚೆ ಮಾಡಿ ಯಾರಿಗೆ ಕೊಡಬೇಕು ಇದನ್ನೆಲ್ಲ ಡಿಸೈಡ್ ಮಾಡಿ ಹೇಳ್ತಾರೆ. ಓಕೆನಾ? ನಾನು ಹೇಳ್ತಾ ಇರೋದು ಕರೆಕ್ಟ್ ಅನಿಸಿದ್ರೆ ಪ್ರತಿಯೊಬ್ಬರು ಪೂರ್ತಿ ವಿಡಿಯೋ ನೋಡಿ. ಆಮೇಲೆ ಈ WhatsAppಗಳಲ್ಲೆಲ್ಲ ಹರಿದಾಡ್ತಾ ಇದೆ ಕೆನರಾ ಏಂಜಲ್ ಅಕೌಂಟ್ ಅಂದರೆ ಏನು ಅಂತ, ಅದ್ರ ಬಗ್ಗೆ ನಾನು ಡೀಟೇಲಾಗಿ ವಿತ್ ಅಫಿಷಿಯಲ್ ವೆಬ್ಸೈಟಲ್ಲೇ ತೋರಿಸ್ತೀನಿ. ಬನ್ನಿ ನನ್ನ ಮೊಬೈಲ್ ಸ್ಕ್ರೀನಿಗೆ. ಈಗ ನನ್ನ ಮೊಬೈಲ್ ಸ್ಕ್ರೀನಿಗೆ ಬರ್ತಾ ಇದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಗೂಗಲ್ ಕ್ರೋಮ್ ಓಪನ್ ಮಾಡಿಬಿಟ್ಟು ಗೂಗಲ್ ಓಪನ್ ಮಾಡಿ ಕೆನರಾ ಏಂಜಲ್ ಅಕೌಂಟ್ benefits ಅಂತ ಸರ್ಚ್ ಮಾಡಿ. ಓಕೆನಾ? ಸರ್ಚ್ ಮಾಡಿದ ತಕ್ಷಣ ನಿಮಗೆ ಈ ಅಫಿಷಿಯಲ್ ಕೆನರಾ ಬ್ಯಾಂಕ್ ವೆಬ್ಸೈಟೇ ಓಪನ್ ಆಗುತ್ತೆ. ಓಕೆನಾ?
ಈ ಅಫಿಷಿಯಲ್ ಕೆನರಾ ಬ್ಯಾಂಕ್ ವೆಬ್ಸೈಟ್ ಓಪನ್ ಆದಾಗ ಇಲ್ಲಿ ಓಪನ್ ಆಗಿದೆ ನೋಡಿರಿ, ಏಂಜಲ್ ಅಕೌಂಟ್ ಅಂತ. ಕೆಲವೊಬ್ಬೊಬ್ಬರು ಇದರಲ್ಲಿ ಯೂಟ್ಯೂಬ್ನಲ್ಲಿ ನಿಮಗೆ ಕೆನರಾ ಬ್ಯಾಂಕ್ ಏಂಜಲ್ ಅಕೌಂಟ್ ಓಪನ್ ಮಾಡಿದ್ರೆ ನಿಮಗೆ 3ರಿಂದ 10 ಲಕ್ಷ ರೂಪಾಯಿ ಲೋನ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ನಿಮಗೆ 3ರಿಂದ 10 ಲಕ್ಷ ರೂಪಾಯಿ ಲೋನ್ ಕೊಡ್ತಾ ಇಲ್ಲ. ಇಲ್ಲಿ ನಿಮಗೆ ಏನು ಕೊಡ್ತಾರೆ ಏನು ಎಲ್ಲವನ್ನ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಓಕೆನಾ? ನಿಮಗೆ ಅಧಿಕೃತವಾದ ಕೆನರಾ ಬ್ಯಾಂಕ್ ವೆಬ್ಸೈಟಿಗೆ ಹೋಗಿ ನಿಮಗೆ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಬೆನಿಫಿಟ್ ಏನಿದೆ ಅಂದರೆ ನಿಮಗೆ 3ರಿಂದ 10 ಲಕ್ಷ ರೂಪಾಯಿವರೆಗೂ ಕೂಡ ಕ್ಯಾನ್ಸರ್ ಕೇರ್ ಇನ್ಶೂರೆನ್ಸ್ ಸಿಗ್ತಾ ಇದೆ. ನಿಮಗೆ ಏನೇನು ಮಾಡಬೇಕು, ನಿಮ್ಗೆ ಇದನ್ನು free rupee women platinum card ಅಂತ ವುಮೆನ್ ಅವ್ರಿಗೆ ಮಾತ್ರ ಸಿಗ್ತಾ ಇದೆ. ಇಲ್ಲಿ ನಿಮಗೆ ಎಲಿಜಿಬಿಲಿಟಿ ಫಸ್ಟ್ ತೋರಿಸ್ಬಿಡ್ತೀನಿ. ನಿಮಗೆ ಒಂದು ಅಪ್ಲಿಕೇಶನ್ ಬೇಕಾಗುತ್ತೆ, ಸೇವಿಂಗ್ಸ್ ಅಕೌಂಟಿಗೆ ಒಂದು ಅಪ್ಲಿಕೇಶನು, ಅದರ ಜೊತೆಯಲ್ಲಿ 18ರಿಂದ 69 ವರ್ಷದವರೆಗೂ ಕೂಡ ನೀವು ಅಕೌಂಟನ್ನು ಓಪನ್ ಮಾಡ್ಬೋದು. ಆಮೇಲೆ ಡಾಕ್ಯುಮೆಂಟ್ಸನ್ನು ತೋರಿಸ್ಬಿಡ್ತೀನಿ. ನೀವು ಇಲ್ಲಿ ಈ ರೀತಿ ಇದು ಮಾಡ್ತಾ ಹೋದರೆ ಬೆನಿಫಿಟ್ಟು, ಫ್ಯೂಚರ್ಸು, ಆಮೇಲೆ ಎಲಿಜಿಬಿಲಿಟಿ ಎಲ್ಲವೂ ಕೂಡ ಬರ್ತಾ ಹೋಗುತ್ತೆ. ರಿಕ್ವೈರ್ ಡಾಕ್ಯುಮೆಂಟು ಅಂತಲೂ ಕೂಡ ಬರುತ್ತೆ, ಓಕೆನಾ? ಅಪ್ಲಿಕೇಶನ್ ಅವ್ರು ಕೊಡುವಂಥ ಅಪ್ಲಿಕೇಶನ್ ಸ್ಪೆಸಿಮನ್ ಸಿಗ್ನೇಚರ್ ಬೇಕಾಗುತ್ತೆ, ಪ್ಯಾನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು, 2 ಫೋಟೋ ಬೇಕು. KYC norms ಅಂದರೆ ಅದೇ ID proof, address proof. ID ಪ್ರೂಫಿಗೆ PAN card, address ಪ್ರೂಫಿಗೆ ಆಧಾರ್ card, 2 photo ಇದ್ದರೆ ನಿಮಗೆ ಕೆನರಾ ಏಂಜಲ್ ಅಕೌಂಟನ್ನು ನೀವು ಓಪನ್ ಮಾಡ್ಬೋದು, ಓಕೆನಾ? ಈಗ ಫ್ಯೂಚರ್ಸನ್ನು ನೋಡ್ತಾ ಹೋಗೋದಾದರೆ ನಿಮಗೆ ಕೆಲವೊಬ್ಬೊಬ್ಬರು ಇದಕ್ಕೆ ಲೋನನ್ನು ನೀವು ಕೊಡ್ತಾರೆ. ನಿಮಗೆ ವುಮೆನ್ ಇದು ಮಹಿಳೆಯರಿಗೆ ಮಾತ್ರ ಇರುವಂಥದ್ದು ಲೋನ್ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಖಂಡಿತವಾಗ್ಲೂ ಕೂಡ ಫೇಕ್ ಇನ್ಫಾರ್ಮೇಷನ್, ಲೋನ್ ಕೊಡ್ತಾ ಇಲ್ಲ. ಇಲ್ಲಿ ನಿಮಗೆ ಕೆನರಾ ಬ್ಯಾಂಕ್ ವೆಬ್ಸೈಟಲ್ಲಿ ನಿಮಗೆ ಡೀಟೇಲಾಗಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ನೀವೇನಾದರೂ ಕ್ವಾರ್ಟರ್ಲಿ ಅವರೇಜ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡ್ತೀರಾ ಅಂದರೆ 5,000 ರೂಪಾಯಿ ಕ್ವಾರ್ಟರ್ಲಿ ಅವರೇಜ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡ್ತಾ ಇದ್ದೀರಾ ಅಂದರೆ ಇದಕ್ಕೆ ಲ್ಯಾವೆಂಡರ್ ಯೋಜನೆ ಅಂತ ಕರೀತಾರೆ. ಇದರಲ್ಲಿ ನಿಮಗೆ ATM card, RuPay platinum ATM ಕಾರ್ಡನ್ನು ಮಹಿಳೆಯರಿಗೆ ಉಚಿತವಾಗಿ ಇಶ್ಯೂ ಮಾಡ್ತಾರೆ. ಅದರ ಜೊತೆಯಲ್ಲಿ ಆ್ಯನ್ಯುವಲ್ ಫೀಸ್ ಕೂಡ ಉಚಿತವಾಗಿರುತ್ತೆ. ನಿಮಗೆ 1 ಲಕ್ಷ ರೂಪಾಯಿ ATMಇಂದ ವಿಡ್ರಾವಲ್ ಮಾಡ್ಕೋಬೋದು. ಎಲ್ಲ ಡೀಟೇಲ್ಸ್ ಇದೆ ಇಲ್ಲಿ ನೋಡಿ. ಕ್ಯಾನ್ಸರ್ ಕೇರ್ ಪಾಲಿಸಿ ಅಂಡರಲ್ಲಿ ನಿಮಗೆ 3 ಲಕ್ಷದವರೆಗೂ ಕೂಡ ಇನ್ಶೂರೆನ್ಸ್ ಸಿಗ್ತಾ ಇದೆ. ನೀವು 5,000 ರೂಪಾಯಿ ಮಿನಿಮಮ್ ಕ್ವಾರ್ಟರ್ಲಿ ಅವರೇಜ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಿದ್ರೆ, ಓಕೆನಾ? ನೀವು ಕ್ವಾರ್ಟರ್ಲಿ ಅವರೇಜ್ ಬ್ಯಾಲೆನ್ಸನ್ನು 30,000 ಮೇಂಟೈನ್ ಮಾಡಿದ್ರೆ ನಿಮಗೆ ಬೇರೆ ಬೇರೆ ಡೀಟೇಲ್ಸ್ ಎಲ್ಲ ನೀವು ಓದ್ಕೊಳ್ಳಿ. ನಿಮಗೆ 5 ಲಕ್ಷದವರೆಗೂ ಕೂಡ ನಿಮಗೆ ಕ್ಯಾನ್ಸರ್ ಕೇರ್ ಇನ್ಶೂರೆನ್ಸ್ ಸಿಗುತ್ತೆ. ನೀವು ಇದರಲ್ಲಿ ಯಾವುದೇ ರೀತಿಯ ಇತರೆ ಚಾರ್ಜನ್ನಾಗಲಿ ಲೋನನ್ನಾಗಲಿ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಾನು ಡೀಟೇಲಾಗಿ ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ನೋಡಿ. ನೀವೇನಾದರೂ 1 ಲಕ್ಷ ರೂಪಾಯಿನ ನೀವು ಕ್ವಾರ್ಟರ್ಲಿ ಅವರೇಜ್ ಬ್ಯಾಲೆನ್ಸನ್ನು ನಿಮ್ಮ ಒಂದು ಬ್ಯಾಂಕ್ ಅಕೌಂಟಲ್ಲಿ ಮೇಂಟೈನ್ ಮಾಡಿದ್ರೆ ಅದಕ್ಕೆ ಆರ್ಚಿಡ್ ಅಂತ ಕರೀತಾರೆ. ನೀವು 30,000 ರೂಪಾಯಿ ಅವರೇಜ್ ಬ್ಯಾಲೆನ್ಸಿಗೆ ರೋಸ್ ಅಂತ ಕರೀತಾರೆ. ಈ 3 ವೇರಿಯಂಟ್ ಕೆನರಾ ಏಂಜಲ್ ಅಕೌಂಟನ್ನು ನೀವು ಮಾಡ್ಬೋದು. ನಿಮಗೇನೂ ಇಲ್ಲ, ನಿಮಗೆ ಕಂಡೀಷನ್ ಒಂದೇ ಇರೋದು, ನೀವು ಅವರೇಜ್ ಬ್ಯಾಲೆನ್ಸನ್ನು ಕಡಿಮೆ ಮೇಂಟೈನ್ ಮಾಡಿದ್ರೆ ನಿಮಗೆ ಕಡಿಮೆ 3 ಲಕ್ಷ ಸಿಗುತ್ತೆ. ನೀವು ಅವರೇಜ್ ಬ್ಯಾಲೆನ್ಸನ್ನು 5,000 ಮೇಂಟೈನ್ ಮಾಡಿದ್ರೆ ಕ್ವಾರ್ಟರ್ಲಿ 3 ಲಕ್ಷ ಸಿಗುತ್ತೆ. 30,000 ರೂಪಾಯಿ ಅವರೇಜ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿದ್ರೆ ನಿಮಗೆ ಕೆಳಗಡೆ ತೋರಿಸ್ತೀನಿ ನೋಡಿ, ನಿಮಗೆ ಎಷ್ಟು ಸಿಗುತ್ತೆ ಕ್ಯಾನ್ಸರ್ ಕೇರ್ ಇನ್ಶೂರೆನ್ಸು. 5 ಲಕ್ಷ ಸಿಗುತ್ತೆ. ಓಕೆನಾ? 30,000 ಅವರೇಜ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿದ್ರೆ 5 ಲಕ್ಷ ಸಿಗುತ್ತೆ. 1 ಲಕ್ಷ ರೂಪಾಯಿ ನೀವು ಅವರೇಜ್ ಬ್ಯಾಲೆನ್ಸನ್ನು ಕ್ವಾರ್ಟರ್ಲಿ ಮೇಂಟೈನ್ ಮಾಡಿದ್ರೆ ನಿಮಗೆ 10 ಲಕ್ಷ ರೂಪಾಯಿ ಇನ್ಶೂರೆನ್ಸನ್ನು ನಿಮಗೆ ಕೆನರಾ ಬ್ಯಾಂಕ್ ಕಡೆಯಿಂದ ಮಹಿಳೆಯರಿಗೆ ಇದೊಂದು ಅದ್ಭುತವಾದ ಯೋಜನೆ ಅಂತ ಹೇಳ್ಬೋದು. ನೀವೇನಾದರೂ ನಿಮ್ಮ ಕೆಪಾಸಿಟಿ ಎಷ್ಟಿದೆ ಮೇಂಟೈನ್ ಮಾಡಲಿಕ್ಕೆ ಬ್ಯಾಲೆನ್ಸು, ಅದನ್ನು ನೀವು ಅಲ್ಲಿ ಮಿನಿಮಮ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಲೇಬೇಕಾಗುತ್ತೆ. ಇದರ ಜೊತೆಯಲ್ಲಿ ನಿಮಗೆ ಲಾಕರ್ಸ್ದು ಲಾಕರ್ 50 ಪರ್ ಲಾಕರ್ ಚಾರ್ಜಸ್ ಕಡಿಮೆ ಇರುತ್ತೆ. ಆಮೇಲೆ ಸಾಕಷ್ಟು ಬೆನಿಫಿಟ್ಗಳಿದೆ. ಓಕೆನಾ? ನಿಮಗಿಲ್ಲಿ ಈ ಸ್ಲೈಡ್ ಮಾಡ್ತಾ ಹೋದರೆ ನಿಮಗಿಲ್ಲಿ ಬೆನಿಫಿಟಿಗೆ ಬಂದರೆ ನೋಡಿ ಇಷ್ಟು ಬೆನಿಫಿಟ್ಗಳಿದ್ದಾವೆ. ಇವೆಲ್ಲವೂ ಕೂಡ ನೀವು ಓದ್ಕೋಬೋದು. ಇದು ಬ್ಯಾಂಕಿಗೆ ಸಂಬಂಧಪಟ್ಟವು. ಕಾರ್ಡ್ ಬಿ ಹೆಲ್ತ್ ಚೆಕಪ್ ಇದೆ, free NEFT RTGS IMPS ಇದೆ, ಫ್ರೀ SMS alerts ಇದೆ, unlimited locker operation, free unlimited free locker operations ಇದೆ. Amazon, Myntra, Swiggy, Book My Show benefit up to 4000 ಇದೆ. ಇವೆಲ್ಲವನ್ನು ಕೂಡ ನೀವು ಬೆನಿಫಿಟನ್ನು ಪಡ್ಕೋಬೋದು. ಓಕೆನಾ? Personal accidental insurance up to 26 lakhs ಇದೆ. ಓಕೆನಾ? ಈ ಟೋಟಲ್ ಬೆನಿಫಿಟ್ಗಳು ಈ ರೀತಿಯಾಗಿದೆ. ಇವೆಲ್ಲವೂ ಕೂಡ ನೀವು ಎಷ್ಟು ಅವರೇಜ್ ಇದರಲ್ಲಿ 3 ಲ್ಯಾವೆಂಡರ್, ರೋಸ್, ಆರ್ಚಿಡ್ ಅಂಥೇಳಿ 3 ವರ್ಗದ ಇನ್ಶೂರೆನ್ಸ್ಗಳ ಇವೆ. ಓಕೆನಾ? ಇದರಲ್ಲಿ ನಿಮಗೆ ಡೀಟೇಲಾಗಿ ಅರ್ಥ ಆಗಿದೆ ಅಂದ್ಕೊಂಡಿರ್ತೀನಿ. ಇದು ಲೋನ್ ಕೊಡೋದಲ್ಲ, ಕೆನರಾ ಏಂಜಲ್ ಅಂದರೆ ನಿಮಗೆ ನಿಮ್ಮ ಮಿನಿಮಮ್ ಬ್ಯಾಲೆನ್ಸನ್ನು ಜಾಸ್ತಿ 5, 30, 1 ಲಕ್ಷ ಈ ವೇರಿಯಂಟಲ್ಲಿ ನೀವು ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಅವರೇಜ್ ಕ್ವಾರ್ಟರ್ಲಿ ಬ್ಯಾಲೆನ್ಸು ಯಾರು ಹೆಚ್ಚು ಬ್ಯಾಲೆನ್ಸನ್ನು ಮೇಂಟೈನ್ ಮಾಡ್ತೀರಾ, 1 ಲಕ್ಷ ಬ್ಯಾಲೆನ್ಸ್ವರೆಗೂ ಮೇಂಟೈನ್ ಮಾಡ್ತೀರಾ ಅಂದರೆ ನಿಮಗೆ ಉಚಿತವಾಗಿ ಈ ಇನ್ಶೂರೆನ್ಸನ್ನು ಕೊಡ್ತಾ ಇದ್ದಾರೆ. ಇದು ಯಾವುದೇ ಬ್ಯಾಂಕ್ನಲ್ಲೂ ಕೂಡ ಇದುವರೆಗೂ ಕೂಡ ಮಾಡಿಲ್ಲ. ಡೀಟೇಲಾಗಿ ಹೇಳಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಂಡಿರ್ತೀನಿ. ಎಲ್ರಿಗೂ ಧನ್ಯವಾದಗಳು. Thank you so much for watching. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡೋದು ಮರಿಬೇಡಿ. ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮಹಿಳೆಯರಿಗೋಸ್ಕರ ಇರೋಂಥ ಒಂದು ಹೊಸ ಯೋಜನೆ, ತಪ್ಪದೇ ಈ ಸ್ಕೀಮ್ನ ಆದಷ್ಟು ಬೇಗ ಮಾಡ್ಕೊಳ್ಳಿ. ಓಕೆನಾ? Thank you so much for watching.